ದಿನ G P gaming ಚಾನಲಲ್ಲಿ ಗೇಮಿಂಗ್ ಸೆಟಪ್ನ ನೋಡಿರ್ತೀರ, ಬಟ್ ಅದರಲ್ಲಿ ಕೆಲವು ವಿಷಯಗಳು ಇರಲ್ಲ. ಗೇಮಿಂಗ್ ರೂಮಾ ಗುರು ಅನ್ನೋ ಥರನೇ ಇರುತ್ತೆ ಖಂಡಿತವಾಗ್ಲೂ. ಸೊ ಆ ಗೇಮಿಂಗ್ ರೂಮ್ ಇವಾಗ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಅಫ್ಕೋರ್ಸ್ ಎಲ್ಲ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಯಾಕೆ ಗುರು ಈ ರೂಮ್ ಈ ಥರ ಇದೆ ಅಂತ ಕನ್ಫ್ಯೂಸ್ ಆಗಬೇಡಿ, ಬನ್ನಿ ಹೇಳ್ತೀನಿ. ಆ್ಯಕ್ಚುಲಿ ರೂಮ್ನ update ಮಾಡೋ ಅಂಥ ಟೈಮ್ ಬಂದಿದೆ. ಸೊ ಅದಕ್ಕೋಸ್ಕರನೇ ರೂಮ್ ಈ ಥರ ಇದೆ. ಸ್ವಲ್ಪ ವೇಸ್ಟ್ ಪ್ರಾಡಕ್ಟ್ಗಳೆಲ್ಲ ಒಳಗಡೆ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಎರಡು ದಿನದಿಂದ ಕ್ಲೀನ್ ಮಾಡ್ತಾ ಇದ್ದೀನಿ, ಇನ್ನೂ ಕ್ಲೀನ್ ಆಗಿಲ್ಲ. ಸೊ ಅವೆಲ್ಲ ಕ್ಲೀನ್ ಮಾಡಿ ಗೇಮಿಂಗ್ ಸೆಟಪ್ ಯಾವ ಥರ ಇರಬೇಕು, ಟಂಗ್ ಈ ಥರ ಇರಬೇಕು. ಸೊ ಈ ಥರ ಸೆಟಪ್ ಆಗಿ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ video update ಬರುತ್ತೆ. ಇದು ಕೂಡ ಒಂದು ಚಿಕ್ಕ update, ನನ್ನ ಸ್ಟುಡಿಯೋ ಟೂರ್ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ಬೇಕು, ನೆಕ್ಸ್ಟ್ ಯಾವ ಥರ ಇರುತ್ತೆ ಅನ್ನೋದನ್ನು ಕೂಡ ತೋರಿಸ್ಬೇಕು. ಅದೇ ಥರ ಬ್ಯೂಟಿಫುಲ್ ಕ್ಲೈಮೇಟ್ ಇದೆ ಗುರು, ಸಿಕ್ಕಾಪಟ್ಟೆ ಮಳೆ ಬಂತು ನಿಂತೋಗಿದೆ. ಈ ಒಂದು ಕ್ಲೈಮೇಟಲ್ಲಿ ನನಗಂತೂ ಖುಷಿ ಆಗತ್ತೆ ಮಳೆ ಬಂದರೆ. ಆ್ಯಂಡ್ ಸ್ವಲ್ಪ ಶೇಕಿ ಇರ್ಬೋದು, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ಏನು ನೋಡಿರ್ತೀರ ಗೇಮಿಂಗ್ ರೂಮ್, ಈ ಗೇಮಿಂಗ್ ರೂಮ್ನ ಬೇರೆ ಥರ ಲೆವೆಲಾಗಿ ಚೇಂಜ್ ಮಾಡಬೇಕು. ಅಫ್ಕೋರ್ಸ್ ಈ ರೂಮ್ ಯಾವ ಥರ ಇರುತ್ತಂದರೆ ಫುಲ್ಲಾಗೆ ಒಂದು ಟ್ಯಾಂಕ್ ಅಂತ ಇಡ್ತಾರೆ ಮನೇಲಿ. ಸೊ ವಾಟರ್ ಪರ್ಪಸ್ಗೋಸ್ಕರ ನಿಮಗೆಲ್ಲ ಗೊತ್ತಿರುತ್ತೆ. ಟೆರೆಸ್ ಇದ್ದರೆ ಅಫ್ಕೋರ್ಸ್ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಸೊ ಟೆರೆಸ್ ಇದ್ದರೆ ಅದ್ರ ಮೇಲೆ ಒಂದು ಟ್ಯಾಂಕ್ ಇರುತ್ತೆ, ಟ್ಯಾಂಕಿಗಂತಾನೆ ರೂಮ್ ಕಟ್ಟಿರ್ತಾರೆ. ಆ ಒಂದು ರೂಮ್ನ ಯೂಸ್ ಮಾಡಿಕೊಂಡು ಇಷ್ಟು ದಿನದಿಂದ ವೀಡಿಯೋಸ್ ಮಾಡ್ತಿದ್ದೆ. ಸೊ ಎಲ್ಲ ವೀಡಿಯೋಸಲ್ಲೂ ಈ ಒಂದು ರೂಮ್ನ ನೋಡಿರ್ತೀರ ನೀವು. So orange colour paint, darkness video ಎಲ್ಲ ನೋಡಿರ್ತೀರ. ಇಷ್ಟು ದಿನದಿಂದ ಇದ್ರೊಳಗಡೆಯಿಂದನೇ ವೀಡಿಯೋ ಮಾಡ್ತಿದ್ದಿದ್ದು. ಕರೆಕ್ಟಾಗಿ ಒಂದು ತಿಂಗಳಿಂದ ಐಡಿಯಾ ಬರ್ತಾಯಿತ್ತು, ಚೇಂಜ್ ಮಾಡಬೇಕು ಚೇಂಜ್ ಮಾಡಬೇಕು ರೂಮ್ನ. ಸೊ ಅಂದ್ಕೊಂಡು ಫೈನಲಿ ಎಲ್ಲ ವಸ್ತುಗಳು ಹೊರಗಡೆ ಬಿಸಾಕಿ ಕ್ಲೀನ್ ಮಾಡಿ ಒಂದಷ್ಟು ವಸ್ತುಗಳಿದೆ, ಇಂಪಾರ್ಟೆಂಟ್ ಆಗಿರೋ ಒಂದು ವಸ್ತುಗಳು, ಅವು ನಮ್ಮ ಹತ್ರ ಇಟ್ಕೊಂಡು ಮಿಕ್ಕಿದ್ದೆಲ್ಲ ಏನೇನಿತ್ತು ಥ್ರೋ ಔಟ್ ಮಾಡಾಯಿತು. ಸೊ ಇವಾಗ ಕಂಪ್ಲೀಟಾಗೆ ಹೆಂಗಿದ್ರೂ ತ್ರೀ ಟೂ ಮಂತ್ಸಲ್ಲಿ ರೆಡಿ ಆಗಿಬಿಡುತ್ತೆ ರೂಮು. ಸೊ ಅಷ್ಟೋ ತನಕ ಈ ಒಂದು ರೂಮಲ್ಲಿ ಗೇಮ್ ಪ್ಲೇ ವೀಡಿಯೋಸ್ ಖಂಡಿತವಾಗ್ಲೂ ಬರಲ್ಲ, update ಕೊಡ್ತೀನಿ ಖಂಡಿತವಾಗ್ಲೂ. ಸೊ ನೋಡಿ ಎಲ್ಲರೂ ಶಾಕ್ ಆಗಿರ್ತಾರೆ, ಆ ರೂಮು ಏನು ಗುರು ಈ ಥರ ಐತೆ, ಇದರೆಲ್ಲ ವೀಡಿಯೋಸ್ ಮಾಡ್ತಿದ್ದೆ ಅಂತ. ಅಫ್ಕೋರ್ಸ್ ಕಷ್ಟ ಪಡಲೇಬೇಕಾಗಿರೋ ಅಂಥ ಸಿಚುವೇಶನ್, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಈ ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ತುಂಬಾ ಮಾತಾಡೋಕ್ಕೆ ಇಷ್ಟಪಡ್ತೀನಿ, ಬಟ್ ಟೈಮ್ ಇಲ್ಲ. ಸೊ ಎನಿವೇ ನಾನು ಖಂಡಿತವಾಗ್ಲೂ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ಅಪ್ಡೇಟಲ್ಲಿ. ರೂಮ್ ಅಂತೂ ಬೇರೆ ಲೆವೆಲಾಗಿ update ಆಗಿರುತ್ತೆ ನಿಮ್ಮ ಒಂದು ಸಪೋರ್ಟಿಂದ. ನಿಮ್ಮ ಒಂದು ಸಪೋರ್ಟ್ ಇದೇ ಥರ ಕಂಟಿನ್ಯೂ ಆಗಲಿ. ಆ್ಯಂಡ್ ಬ್ಲಾಗು ಅಂತ ಬಂದಾಗ ಹೊರಗಡೆ ಟ್ರಾವೆಲ್ ಮಾಡೋದಾಗಿರಲಿ, ಫುಡ್ ಬ್ಲಾಗ್ ಆಗಿರಲಿ, ಈ ಥರ vlogs ಹಾಕಿರ್ತಾರೆ. ಬಟ್ ನನ್ನ ಚಾನಲ್ನಲ್ಲಿ ನೀವು ನೋಡಿದ್ರೆ ಬರೀ ಟೆರೇಸ್ ಮೇಲೆ ಸುತ್ತಾಡ್ತಾ ಇರೋ ವ್ಲಾಗ್ನ ಮಾತ್ರ ನೋಡ್ತಾ ಇರ್ತೀರಾ, ಅದು ಯಾಕಂತಲೇ ಗೊತ್ತಿಲ್ಲ. ಸೊ ಅಫ್ಕೋರ್ಸ್ ಆದಷ್ಟು ಬೇಗ ಟ್ರಾವೆಲ್ ಮಾಡೋ ವೀಡಿಯೋಸ್ ಎಲ್ಲ ಖಂಡಿತವಾಗ್ಲೂ ಬರುತ್ತೆ, ಚೆಕ್ಔಟ್ ಮಾಡಿ. ಆ್ಯಂಡ್ ಮರೀದಿರೆ ಚಾನಲ್ಗೆ ನಾನು ಹೊಸದಾಗಿ ಬಂದಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕೊಳ್ಳಿ. ಸೊ ಮುಖ್ಯವಾದ ವಿಷಯ ಏನಂದರೆ, ಈ ರೂಮ್ ಇದೆಯಲ್ಲ, ಈ ರೂಮ್ ಬಂದುಬಿಟ್ಟು ಮೋರ್ ದ್ಯಾನ್ ಏಯ್ಟ್ ಸೆವೆನ್ ಟು ಸಿಕ್ಸ್ ಇಯರ್ಸ್ ಆಯಿತು ಈ ರೂಮ್ ಇದೇ ಥರನೇ ಇರೋದು. ನಾನು ಅಲ್ಲೊಂದು ಚಿಕ್ಕ ಚೇರ್ ಕಾಣ್ತಿದ್ದೆ ನೋಡಿ, ಆ ಚೇರ್ ಮೇಲೆ ಕುತ್ಕೊಂಡು ವಿಡಿಯೋ ಮಾಡ್ತಿದ್ದೆ. ಇದೇನು ನೀವು ನೋಡ್ತಾ ಇದ್ದೀರಾ, ಇದು ಈ ಕಡೆ ಡೈರೆಕ್ಷನಲ್ಲಿತ್ತು. ಸೊ ಸ್ವಲ್ಪ ವಸ್ತುಗಳೆಲ್ಲ ಐತೆ, ಇಂಪಾರ್ಟೆಂಟ್ ಬೇಕಾಗಿರೋವಂಥ ವಸ್ತುಗಳು. ಸೊ ಇದನ್ನು ಮಾತ್ರ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಬಿಟ್ಟು ಪೇಂಟ್ ಚೇಂಜ್ ಮಾಡಲ್ಲ, ಸ್ಕ್ರೀನ್ ಹಾಕ್ಸೋಣ ಅಂತ ಇದ್ದೀನಿ. ಸೊ ನೆಕ್ಸ್ಟ್ update ಕೊಡ್ತೀನಿ ವೀಡಿಯೋ ಮಾಡುವಾಗ. ಸ್ಕ್ರೀನ್ ಎಲ್ಲ ಹಾಕ್ಸ್ಬಿಟ್ಟು ಮಸ್ತಾಗಿ ಟೇಬಲು, ಗೇಮಿಂಗ್ ಬೇಕಾಗಿರೋ ಗ್ಯಾಜೆಟ್ಗಳೆಲ್ಲ ಇನ್ನೂ ಸ್ವಲ್ಪ ತರಿಸಿ ಒಂದು ಲೆವೆಲ್ಗೆ update ಮಾಡೋಣ ಅಂತ ಇದ್ದೀನಿ. ಸೊ ನೋಡೋಣ. ಸೊ ಯಾವಾಗ update ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ ನನಗೆ, ಟೈಮ್ ಅಂತೂ ತುಂಬ ಬೇಕಾಗುತ್ತೆ, ಸ್ವಲ್ಪ ಸ್ಟ್ರಗಲಲ್ಲಿದ್ದೀನಿ. ಅದೇ ಥರ ಈ ವೀಡಿಯೋಸ್ಗೆಲ್ಲ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಒಂದು ಸಪೋರ್ಟ್ ತುಂಬಾ ಬೇಕಾಗಿರುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, gaming videos G T A five ಬಿಟ್ಟರೆ ಬೇರೆ ಯಾವುದು ವೀಡಿಯೋಸ್ ಸ್ವಲ್ಪ ದಿನಕ್ಕೆ ಬರಲ್ಲ. ಯಾಕಂದರೆ ನನ್ನ ಒಂದು ರೂಮಲ್ಲೇ ಮಾಡ್ತಾ ಇರೋದು ವೀಡಿಯೋ. ಸೊ ಈ ರೂಮಲ್ಲ, ಕೆಳಗಡೆ ಅಲ್ಲಿ ಟಿ ವಿಗಳು ನೋಡಿಕೊಂಡು ಸೌಂಡ್ಗಳೆಲ್ಲ ಮಾಡ್ಕೊಂಡಿರ್ತಾರೆ ಗುರು. ನಾನು ಮಾತಾಡೋ ಸೌಂಡೆಲ್ಲ ನಿಮಗೆ ಖಂಡಿತವಾಗ್ಲೂ ಕ್ಯಾಪ್ಚರ್ ಆಗಲ್ಲ. ಸೊ ಅದಕ್ಕೆ ಜಿ ಟಿ ಎಫ್ ಐ ಮಾತ್ರನೇ the best way ಅಂದ್ಬಿಟ್ಟು ಬೈಕ್ಸು ಕಾರ್ಸು ಅಂದ್ಬಿಟ್ಟು ಬೇಜಾನ್ ಇಳಿಸ್ತಾ ಇದ್ದೀನಿ. ಆ ವೀಡಿಯೋಸ್ ಎಲ್ಲ ನೋಡಿ ಖಂಡಿತವಾಗ್ಲೂ ಎಂಜಾಯ್ ಮಾಡಿ, ಸಪೋರ್ಟ್ ಕೊಡಿ. ಆ್ಯಂಡ್ ಇವತ್ತೊಂದು ವೀಡಿಯೋ ಮೇಕ್ ಮಾಡಿದ್ದೆ ಜಿ ಟಿ ಎಫ್ ಐಯಲ್ಲಿ ಮೋಡ್ ಯಾವ ಥರ ಇನ್ಸ್ಟಾಲ್ ಮಾಡೋದು ಅಂತ. ಆ ವಿಡಿಯೋ ಯಾರೆಲ್ಲ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ಜಿ ಟಿ ಎ ಲವರ್ಸ್ ಖಂಡಿತವಾಗ್ಲೂ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಈಸಿ ಮೆಥಡಲ್ಲೇ ಹೇಳ್ಕೊಟ್ಟಿದ್ದೀನಿ ಡೌನ್ಲೋಡ್ ಮಾಡೋಕ್ಕೆ. ಆ್ಯಂಡ್ ಇವತ್ತು ಸ್ಮಾಲ್ update ಈ ಒಂದು ರೂಮ್ ಸೆಟಪ್ ಬಗ್ಗೆ. ಸೊ ಆ್ಯಕ್ಚುಲಿ ರೂಮ್ ಸೆಟಪ್ ಅಂತ ನೋಡಿಬಿಟ್ಟೆ ಬಂದಿರ್ತೀರ, ಸೊ ಈ ಥರ ರೂಮ್ ಸೆಟಪ್ ಆಗಿರಲ್ಲ. ಸೊ ನೋಡೋಣ ಈ ಒಂದು ವೀಡಿಯೋಗೆ ಎಷ್ಟು ಸಪೋರ್ಟ್ ಕೊಡ್ತೀರಾ ಅಂತ ನೋಡ್ತೀನಿ. ಅದೇ ಥರ ಚಾನಲ್ಗೆ ಹೊಸ್ದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಬಂದಿದ್ದರೆ ಕನ್ಫ್ಯೂಸ್ ಆಗಬೇಡಿ, ಇದು ವ್ಲಾಗು ಮತ್ತು ಗೇಮಿಂಗು ಗೇಮ್ ಪ್ಲೇ ಎಲ್ಲ ವೀಸು ವೀಡಿಯೋಸು ಬರ್ತಾ ಇರುತ್ತೆ. ಸೊ ಚೆಕ್ಔಟ್ ಮಾಡಿ, ಫ್ಲೋ ಅಲ್ಲಿ ಮಾತಾಡೋಕೆ ಬೇರೆ ಆಗ್ತಾಯಿಲ್ಲ. ಓಕೆ ಗುರು, ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.